ಸರ್ ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಸಾಯಿನಾಥ್ ಶೇರ್ಕರ್ ಅಂತೇಳಿ, ವಿಜಯಪುರ ಜಿಲ್ಲಾ ಕತಿಜಾಪುರ ಗ್ರಾಮ.
ಓಕೆ.
ಸೊ ಇವತ್ತು ನಾವು ಇದು ಏನು ಪ್ಲಾಟಲ್ಲಿ ಇದೇವಲ್ಲ, ಇದು ನೀವು ನೋಡ್ತಾ ಇರೋದು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಂತೇಳಿ ಹೊರದೇಶದ ಸರ್ ಇದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇಲ್ಲಿ ಭಾರತ ದೇಶದಲ್ಲಿ ಇದು ಬಾಹುಬಲಿ ಅಂತೇಳಿ ನೇಪಿಯರ್ ಅಂತೇಳಿ ಪ್ರಸಿದ್ಧ ಆಗಿದೆ ಐತಿ.
ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಈಗ ನೀವು ನೋಡ್ಬೋದು, ಇದು ನಾವು ನೀವು ನಿಂತಿದ್ದು ಇದು ನಾಲ್ಕು ಅಡಿ ಸಾಲಿನಾಗ ಅಂತರ್ನಾಗ ನಿಂತೀವಿ.
ಹ್ಞೂ ಹ್ಞೂ
ಇದ್ರದ್ದು ಸ್ಪೆಷಾಲಿಟಿ ಏನಪ್ಪ ಅಂದ್ರೆ ಒಮ್ಮೆ ಹಚ್ಚಿದ್ರೆ ಆರು ವರ್ಷ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ
ಒಂದೂರಕ್ಕಿಂತ ಹೆಚ್ಚಿಗೆ ಗಡ್ಡಿ ಹೊಡಿತದೆ ಇದು.
ಹ್ಞೂ ಹ್ಞೂ
ಆಮೇಲೆ ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಅಂಶ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದ್ರದ್ದು ಹಾಲು ಇಳುವರಿ S N F fat degree ಚೆನ್ನಾಗಿ ಬರ್ತದೆ ರೀ.
ಹ್ಞೂ ಹ್ಞೂ
ಇದು ಏನದ ಫಸ್ಟ್ ಕಟಾವು ಮೂರು ತಿಂಗಳು ರೀ, ಎರಡನೇ ಕಟಾವು ಹಿಡಿದು ತರ್ಟಿ ಟು ಫೋರ್ಟಿ ಡೇಸ್ ಒಮ್ಮೆ ಬರ್ತದೆ.
ಹ್ಞೂ ಹ್ಞೂ
ಆರು ವರ್ಷ ಬರ್ತದೆ ಸರ್ ಇದು ಕಂಟಿನ್ಯೂ.
ಕಂಟಿನ್ಯೂ.
ಇದು ಈಗ ನಾವು ನಿಂತಿದ್ದ ಬೆಳೆ ಇದು ಇಲ್ಲಾಂದ್ರೆ ಮೂರುವರೆಯಿಂದ ನಾಲ್ಕು ವರ್ಷದ ಬೆಳೆ ರೀ ಇದು.
ಹ್ಞೂ ಹ್ಞೂ
ಸೊ ಇದು ಈಗ ಇದು ಮತ್ತೆ ನೀವು ಇದು ಎಳಿದೈತ್ರಿ ಈಗ.
ಹ್ಞೂ ಹ್ಞೂ
ಈಗ ನೀವು ನೋಡ್ಬೋದು, ಇದು ನಾನೇ ಆರು ಫೀಟ್ ಅದೀನಿ. ಈಗ ಇದು ಸಾಧಾರಣ ನಾಲ್ಕೂವರೆ ಐದು ಫೀಟ್ ತನಕ ಅಷ್ಟೇ ಬರ್ತದೆ ಇದು ಹೈಟಿಗೆ.
ಸರ್ ಹಚ್ಚಿದ ಮೇಲೆ ಎಷ್ಟು ದಿನಕ್ಕೆ ಬರ್ತದೆ ಸರ್ ಕಟಿಂಗ್?
ಅದೇ ಇದು ಫಸ್ಟ್ ಕಟಾವು ಬಂದುಬಿಟ್ಟು ಮೂರು ತಿಂಗಳು ರೀ.
ಮೂರು ತಿಂಗಳು
ಎರಡನೇ ಕಟಾವು ಹಿಡ್ಕೊಂಡ್ಬಿಟ್ಟು ತರ್ಟಿ ಟು ಫೋರ್ಟಿ ಡೇಸ್ಗೊಮ್ಮೆ ಈ ಥರ ರಿಟರ್ನ್ ಮೇವು ಬರ್ತದೆ ರೀ.
ಮೇವು ಬರ್ತದೆ.
ಇದು ಕಂಟಿನ್ಯೂಸ್ ಆಗಿ ಆರು ವರ್ಷ ಬರ್ತದೆ ಸರ್.
ಹ್ಞೂ
ಇದು ನೀವು ಎಲ್ಲಿ ಅದು ನೋಡ್ಬೋದು ಈಗ, ಇದು ಸೇಮ್ ಮೆಕ್ಕೆಜೋಳ ಹಂಗನೇ ಬರ್ತದೆ ಎಲೆ.
ಹೌದೌದು. ಹ್ಞೂ ಹೌದೌದು ಸರ್.
ಆಮೇಲೆ ಇದ್ರನ್ನಾಗ ಯಾವುದೇ ಥರ ಸುಂಕಿರಲ್ಲ, ಮುಳ್ಳಿರಲ್ಲ, ಯಾವುದೇ ಥರ ಏನೂ ಇರಲ್ಲ ಸರ್ ಇದು.
ಹ್ಞೂ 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 ಹ್ಞೂ
ಈ ಥರ ನೇಪಿಯರ್ ಐತಿ ಇದು.
ಹ್ಞೂ
ಆಮೇಲೆ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಹಸುಗಳಿಗಾಗಲಿ, ದನಗಳಿಗಾಗಲಿ, ಆಮೇಲೆ ಆಡುಗಳಿಗಾಗಲಿ ಇದು ಪೂರ್ತಿ ಮಿದು ಇರೋದ್ರಿಂದ, ಆಮೇಲೆ ಹೆಚ್ಚಿನ ಪ್ರೋಟೀನ್ ಅಂಶ ಇರೋದ್ರಿಂದ ಹಾಲು ಇಳುವರಿ S N F fat degree ಚೆನ್ನಾಗಿ ಬರ್ತದೆ ಸರ್ ಇದು.
ಹ್ಞೂ ಇದು ಸೇಲ್ ಮಾಡಕತ್ತಿದ್ದೀರಾ ಸರ್ ನೀವು?
ಇದು ಆಲ್ರೆಡಿ ಈಗ ನಾವು ಸೇಲ್ನಾಗ ಮಾಡ್ಲಿಕ್ತೀವಿ ರೀ. ಒಂದು ಪರ್ ಸ್ಟಿಕ್ಕಿಗೆ ಎರಡು ರೂಪಾಯಿಗೆ ಒಂದು ಕಡ್ಡಿ ಮಾರ್ಲಿಕ್ತೀವಿ ರೀ ನಾವು.
ಅಚ್ಚಾ ಅಚ್ಚಾ.
ಆಲ್ ಓವರ್ ಕರ್ನಾಟಕ ರೀ ಮಾಡ್ಲಿಕ್ತೀವಿ ರೀ.
ಆಲ್ ಓವರ್ ಕರ್ನಾಟಕ. ಹ್ಞೂ
ಮತ್ತು ಯಾರಿಗಾದ್ರೂ ಬೇಕಂದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರಿಗೆ ನಾವು ಪ್ರೊವೈಡ್ ಮಾಡ್ತೀವಿ.
ಸರ್ ಏನು ನೀವು ಇಲ್ಲಿದೆ ಟ್ರಾನ್ಸ್ಪೋರ್ಟ್ ಹಾಕಿ ಕೊಡ್ತೀರಾ ಸರ್?
ಹೌದು ಸರ್, ನಾವು ಡೈಲಿ ನಮ್ಮ ಈ ಡೈಲಿ ಬೇಸಿಸ್ ಮ್ಯಾಗ ಕಡ್ಡಿ ಹೋಗ್ತಾವೆ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಹ್ಞೂ
ಇದೇನೈತಿ we are L transport ಮುಖಾಂತರ ನಾವು ಆಲ್ ಓವರ್ ಕರ್ನಾಟಕನ ತಲುಪುವಂಥ ಕೆಲಸ ಮಾಡ್ಲಿಕ್ತೀವಿ ರೀ.
ಹ್ಞೂ ಹ್ಞೂ ಸರ್ ಅದು ಸರ್ ಅದು ಮೇವು ಏನದು ಸರ್ ಅದು?
ಅದು ಕೊಂಬೋ ವೆರೈಟಿ ಐತ್ರಿ ಸರ್.
ಹ್ಞೂ
ಈ ಕಡೆ ನೀವು ರೆಡ್ ನೇಪಿಯರ್ ಐತಿ, ಆ ಕಡೆ ತೈವಾನ್ ಕಿಂಗ್ ಜಾಯಿಂಟ್ ಅಂತ ಹೇಳೈತಿ.
ಹ್ಞೂ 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 ಹ್ಞೂ
ಬೇಕಾದ್ರೆ ಕಾಯ್ ತೈವಾನ್ ಕಿಂಗ್ ಜಾಯಿಂಟ್ ಹತ್ರ ಹೋಗೋಣ, ಅದು ಕೂಡ ನಿಮಗೆ ತೋರಿಸ್ತೀನಿ.
ಹಾಂ ಆಯ್ತು ಆಯ್ತು ಸರ್.
ಓಕೆ, ಇದು ಏನು ನೋಡ್ಲಿಕ್ತಿರಲ್ರಿ ಸರ್, ಇದು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ ಅಂತ ಹೇಳ್ಬಿಟ್ಟು, ಇದು ಕೆಂಪು ಕಬ್ಬಿನ ಕ್ರಾಸ್ ಏನು ಬರ್ತದಲ್ಲ ಸರ್, ಅದ್ರದ್ದು ಇದು ಮಾಡಿರೋದು.
ಹ್ಞೂ ಹ್ಞೂ ಹಾಂ ಹಾಂ
ಇದು ಕೂಡ ನಿಮಗೆ ಫಸ್ಟ್ ಕಟಾವು ಮೂರು ತಿಂಗಳು ರೀ, ಎರಡನೇ ಕಟಾವು ಹಿಡಿದು ಮೂವತ್ತು ದಿನಕ್ಕೊಮ್ಮೆ ಬರ್ತದೆ. ಇದು ಕೂಡ ಐದರಿಂದ ಆರು ವರ್ಷ ತನಕ ಬರ್ತದೆ ರೀ.
ಓಕೆ.
ಆಮೇಲೆ ಇದ್ರದ್ದು ಹೈಟ್ ಬಂದುಬಿಟ್ಟು ಇಲ್ಲಾಂದ್ರೆ ಸಾಧಾರಣ ಒಂದು ಹದಿನೈದು ಅಡಿ ತನಕ ಹೋಗ್ತದೆ ರೀ ಇದು.
ಹ್ಞೂ ಹ್ಞೂ
ಆಮೇಲೆ ಇದ್ರನ್ಯಾಗ ಡ್ರಾಬ್ಯಾಕ್ ಏನಪ್ಪ ಅಂದ್ರೆ ಸುಂಕ್ ಇರ್ತದೆ ರೀ ಇದು.
ಹ್ಞೂ ಹ್ಞೂ
ಅದು ಒಂದೇ ಡ್ರಾಬ್ಯಾಕ್ ಇದರಲ್ಲಿ. ಬಟ್ ಪ್ರೋಟೀನ್ ಅಂಶ ಮತ್ತು ಮ ದನಗಳಿಗಾಗಲಿ ಇದಕ್ಕಾಗಲಿ ತಿನ್ಲಿಕ್ಕೆ ಭಾಳ ಇಷ್ಟಪಡ್ತಾವೆ.
ಹ್ಞೂ ಹ್ಞೂ
ಬಟ್ ಮನುಷ್ಯರು ಕಡಿಲಿಕ್ಕೆ ಒಲ್ಲ ಅಂತಾರೆ ಅಷ್ಟೇ, ಮತ್ತೇನಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಇದು ನೋಡಿದ್ರೆ ಒಳ್ಳೆಯ ಪ್ರೋಟೀನ್ ಅಂಶ ಐತಿ.
ಹ್ಞೂ
ಮತ್ತು ಇದು ಕೂಡ ನಾವು ಕಡ್ಡಿ ಮಾರಾಟ ಮಾಡ್ತೀವಿ. ಯಾರಿಗಾದರೂ ಬೇಕಂದ್ರೆ ಇದು ಕೂಡ ಕಡ್ಡಿ ಒಂದು ರೂಪಾಯಿ, ಎರಡು ರೂಪಾಯಿಗೆ ಒಂದು ಕಡ್ಡಿ ನಾವು ಮಾರಾಟ ಮಾಡ್ತೀವಿ.
ಹ್ಞೂ
ಎರಡು ಕಣ್ಣಿಂದ ಒಂದು ಕಡ್ಡಿ ನಾವು ಕೊಡ್ತೀವಿ ರೀ.
ಅಚ್ಚಾ, ಎರಡು ಕಣ್ಣಿಂದ ಒಂದು ಕಡ್ಡಿ ಎರಡು ರೂಪಾಯಿಗೆ ಒಂದು ಕೊಡು.
ಎರಡು ರೂಪಾಯಿಗೆ ಒಂದು ಮಾರಾಟ ಮಾಡ್ತೀವಿ ರೀ.
ಹ್ಞೂ ಸರ್, ಇದು ಒಂದು ಹಜಾರ್ ಎಷ್ಟು ಗಿಡಗಳು ಐತವೆ ಸರ್?
ಸೊ ಇದು ಬಲ್ಕ್ನ್ಯಾಗ ಈಗ ನೋಡ್ರಿ, ಇದು ಇದು ಪೂರ್ತಿ ಒಂದೇ ಗಡ್ಡಿ ಐತ್ರಿ.
ಹಾಂ.
ಇದು ಬಿಟ್ರೆ ನೆಕ್ಸ್ಟ್ ಗಡ್ಡಿ ಇಲ್ಲ ಐತಿ.
ಅಚ್ಚಾ.
ಈ ಥರ ಇದು ಸಾಲಿನ ಸಾಲ ನಾವು ನಾಲ್ಕು ಕಡ್ಡಿ ಹಚ್ಬೇಕ್ರಿ ಸರ್ ಇದು ಕೂಡ.
ಹ್ಞೂ
ಆಮೇಲೆ ಕಡ್ಡಿನ ಕಡ್ಡಿ ಒಂದು ಅಡಿಗೆ ಒಂದು ಹಚ್ಕೋತ ಹೋಗೋದ್ರಿ.
ಹಚ್ಚ ಮೊದಲು ಏನಾದರೂ ಮಾಡಬೇಕಾ ಸರ್ ಭೂಮಿಗೆ?
ಹಾಂ ಸರ್, ಭೂಮಿ ಫಲವತ್ತೆ ಇದ್ರೇ ಒಳ್ಳೆಯದು. ಯಾಕಂದ್ರೆ ಭೂಮಿ ಎಷ್ಟೋ ಜನ ರೈತರು ಕೇಳ್ತಿರ್ತಾರೆ, ಏನೋ ಇದು ರೂಟ್ರೇಟರ್ ಮಾಡಿದ್ರೆ ಅಥವಾ ಕಲ್ಟಿವೇಷನ್ ಮಾಡಿದ್ರೆ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ನಿಮ್ಮ ಹತ್ರ ಈಗ ಮೇವು ತೊಗೊಳಿಕ್ತಾರಂದ್ರೆ ಆಬ್ವಿಯಸ್ಲಿ ಅವ್ರ ಕಡೆ ದನಗಳು ಇದ್ದೇ ಇರ್ತಾವೆ.
ಹೌದು,
ಸೊ ಆ ದನಗಳು ತಿಪ್ಪಿ ಗೊಬ್ಬರ ಒಗ್ದು ಮಾಡಿ ಹಚ್ಚೋದು ಭಾಳ ಒಳ್ಳೆಯದು.
ಒಳ್ಳೆಯದು.
ಎಷ್ಟು ಭೂಮಿ ಫಲವತ್ತೆ ಇರ್ತದಂದ್ರೆ ಅಷ್ಟು ಒಳ್ಳೆಯ ರಿಸಲ್ಟನ್ನು ನಿಮಗೆ ಕಂಡು ಬರ್ತದೆ.
ಹ್ಞೂ ಹ್ಞೂ
ಯಾಕಪ್ಪ ಅಂದ್ರೆ ಇವು ಆರು ವರ್ಷದ ಬೆಳೆ, ಏಳು ವರ್ಷದ ಬೆಳೆ ಈ ಥರ ಇರೋದ್ರಿಂದ ಇದಕ್ಕೆ ನೀವು ತಿಪ್ಪೆ ಗೊಬ್ಬರ ಇದೆಲ್ಲ ಒಕ್ಕೊತ್ ಹೋದ್ರೇ ಒಳ್ಳೇದಿರ್ತದೆ.
ಹೌದೌದು, ಲೈಫ್ ಹೆಚ್ಚಾಗಿ ಚೆನ್ನಾಗಿರುತ್ತೆ.
ನಾವು ಭೂಮಿ ಕಾಯ್ಕೊಂಡು ಹೋಗ್ಬೇಕು ಅಷ್ಟೇ, ಮತ್ತೇನಿಲ್ಲ ರೀ. ಇದು ಕೂಡ ನಿಮಗೆ ಮೂ ಫಸ್ಟ್ ಕಟಾವು ಮೂರು ತಿಂಗಳು, ಎರಡನೇ ಕಟಾವು ಏನೈತಿ ಮೂವತ್ತರಿಂದ ನಲ್ವತ್ತು ದಿನಕ್ಕೊಮ್ಮೆ ಬರ್ತದೆ. ಇದು ಕೂಡ ಆರು ವರ್ಷ ಬರ್ತದೆ ಸರ್.
ಆರು ವರ್ಷ. Okay sir.
Sir ಇದು ಬಂದುಬಿಟ್ಟು ತೈವಾನ್ ಕಿಂಗ್ ಜಾಯಿಂಟ್ ಅಂತ ಹೇಳಿ ಇವಾಗ ನಡೆದಿರೋದು ಅಗದಿ ಟ್ರೆಂಡಲ್ಲಿ ನರಿ ನಡೆದಿರುವಂಥ ಮೇವು ಇದು.
ಓಕೆ. ಹ್ಞೂ
ಆಮೇಲೆ ಇಳುವರಿನಾಗ ಹೆಚ್ಚಿನ ಇಳುವರಿ ಬರುವಂಥ ಮೇವು ಇದು. ಎಕರೆಗೆ ಒಂದು ಇಡೀ ವರ್ಷನ್ಯಾಗ ಎರಡುನೂರ ಐವತ್ತು ಟನ್ಕಿಂತ ಹೆಚ್ಚಿಗೆ ಬರ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇದು ಈಗ ನೀವು ನೋಡ್ಬೋದು, ಇದು ನೋಡಲಿಕ್ಕೂ ಪೂರ್ತಿ ಮಿದು.
ಹೌದು
ಈಗ ನೀವು ನೋಡ್ಬೋದು, ಇದು ಪೂರ್ತಿ ಮಿದುನೇ ಐತ್ರಿ ಸರ್.
ಹೌದೌದು ಸರ್.
ಆಮೇಲೆ ಇದ್ರ ಮೇಲೆ ಯಾವುದೇ ಥರ ಸೋಂಕಿರಲ್ಲ, ಯಾವುದೇ ಥರ ಮುಳ್ಳಿರಲ್ಲ.
ಇಲ್ಲ ಇಲ್ಲ. ಹ್ಞೂ
ನೋಡಿರಿ ಎಷ್ಟು ಮಿದು ಇರ್ತದಂದ್ರೆ ಎಲೆ ಕೂಡ ಇದು ಏನೈತಲ್ರಿ ಮೂರು ಬಟ್ಟ ಟಗಲ್ ಬರ್ತದೆ ರೀ ಇದು.
ಹ್ಞೂ ಹ್ಞೂ
ಆಮೇಲೆ ಇದು ಎಲೆ ಇರೋದ್ರಿಂದ ಕಬ್ಬು ಕ್ರಾಸ್ ಸರ್ ಇದು, ಕಬ್ಬು ಮತ್ತು ಮೆಕ್ಕೆಜೋಳ ಕ್ರಾಸ್.
ಹ್ಞೂ ಹ್ಞೂ ಕ್ರಾಸ್
ಮತ್ತೊಂದು ಇದರ ಸ್ಪೆಷಾಲಿಟಿ ಏನಪ್ಪ ಅಂದ್ರೆ ನೀವು ಮೆಕ್ಕೆಜೋಳ ಇತ್ತಂದ್ರೆ ಮೆಕ್ಕೆಜೋಳ ಜೊತೆಗೆ ಇದು ಕೂಡ ನೀವು ಮಿಕ್ಸ್ ಫಿಫ್ಟಿ ಪರ್ಸೆಂಟ್ ಅದು ಫಿಫ್ಟಿ ಪರ್ಸೆಂಟ್ ಇದು ಹಾಕಿ ಸೈಲೇಜ್ ಕೂಡ ನೀವು ಇದು ಮಾಡ್ಬೋದು.
ಮಾಡ್ಬೋದು.
ಇದ್ರದ್ದು ಕಡ್ಡಿ ನಾವು ಮಾರಾಟ ಮಾಡ್ತೀವಿ, ಒಂದು ಕಡ್ಡಿಗೆ ಎರಡು ರೂಪಾಯಿ.
ಹಾಂ ಹಾಂ
ಆಲ್ ಓವರ್ ಕರ್ನಾಟಕ, ಆಮೇಲೆ ಅದರ್ ಸ್ಟೇಟನ್ನು ನಾವು ಸಪ್ಲೈಯನ್ನು ಮಾಡ್ತೀವಿ we are L ಮುಖಾಂತರ.
ಹ್ಞೂ ಹ್ಞೂ
ಇದನ್ನು ಕೂಡ ಒಮ್ಮೆ ಹಚ್ಚಿದ್ರೆ ಆರು ವರ್ಷ ಬರ್ತದೆ ರೀ, ಆರಿಂದ ಏಳು ವರ್ಷ.
ಹ್ಞೂ ಹ್ಞೂ
ಸಾಲಿನ ಸಾಲ ನಾಲ್ಕು ಅಡಿ, ಕಡ್ಡಿನ ಕಡ್ಡಿ ಒಂದು ಅಡಿಗೆ ಒಂದು ಹಚ್ಬೇಕಿದು.
ಹ್ಞೂ ಹ್ಞೂ
ಈ ಥರ ನೋಡಿರಿ ಸರ್, ಇದು ಹೈಟ್ ಇದು ನೋಡಿರಿ. ಈಗ ನೀವು ಇಲ್ಲಂದ್ರೆ ಇದು ಹನ್ನೆರಡು ಫೂಟ್ ಹೋಗ್ಯದ ಅಂದ್ರೂ ಇಷ್ಟು ಮಿದು ಐತಿ.
ಹೌದೌದು ಹೌದೌದು ಸರ್.
ಈ ಕಡೆ ನೀವು ನೋಡ್ಬೋದು ಇಪ್ಪತ್ತು ಅಡಿ ತನಕ ಹೋಗಿದ್ದೈತಿ.
ಹೌದೌದು ಸರ್, ಇಪ್ಪತ್ತೆರಡು ತ ಹ್ಞೂ ಹ್ಞೂ
ಇದು ಹೈಯೆಸ್ಟ್ ಇಪ್ಪತ್ತು ಅಡಿ ತನಕ ಹೋಗ್ತದೆ ರೀ. ಅದು ನಾವು ಬೀಜಕ್ಕೆ ಬಿಟ್ಟಿರೋದು ರೀ.
ಅಚ್ಚಾ ಅಚ್ಚಾ.
ಇದು ರೈತರು ಏನು ಮಾಡಬೇಕು, ಇಷ್ಟು ಎಳೆ ಇದ್ದಾಗ ಹತ್ತು ಹನ್ನೆರಡು ಅಡಿ ಬಂದಾಗ ನೀವು ಕಡ್ದನ ದನಗಳಿಗೆ ಆಗಲಿ ಹಸುಗಳಿಗಾಗಲಿ ಆಡುಗಳಿಗಾಗಲಿ ಹಾಕ್ಬೋದು.
ಹಸುಗಳಿಗೆ ಹಾಕು ಹಾಕ್ಬೋದು.
ಆಮೇಲೆ ಇದರಿಂದ ಯಾವುದೇ ಥರ ಉಚ್ಕೊಳ್ಳೋದಿಲ್ಲ, ಏನೂ ಇಲ್ಲ.
ಹಾಂ
ಆಮೇಲೆ ರಿಚ್ ಪ್ರೋಟೀನ್, ಇದ್ರ ಕೂಡ ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಅಂಶ ಐತಿ.
ಹ್ಞೂ ಹ್ಞೂ
ಇದು ಕೂಡ ನಿಮ್ಗೆ ಹಾಲು ಇಳುವರಿ ಆಗಲಿ, ಎಸ್ ಎನ್ ಎಫ್ ಆಗಲಿ, ಫ್ಯಾಟ್ ಆಗಲಿ, ಡಿಗ್ರಿ ಆಗಲಿ ಚೆನ್ನಾಗಿ ಬರ್ತದೆ ಸರ್. ಆಮೇಲೆ ಅತಿ ಫಾಸ್ಟ್ನ್ಯಾಗ ಮೇ ಎಲ್ಲ ಮೇವ್ನ್ಯಾಗ ಅತಿ ಫಾಸ್ಟ್ನ್ಯಾಗ ಬರುವಂಥ ಮೇವು ಇದು.
ಹೌದು
ತರ್ಟಿ ಡೇಸ್ನ್ಯಾಗ ಈ ಕಡೆ ನೀವು ನೋಡ್ಬೋದು, ನಾವು ಇನ್ನೂ ಈ ಕಡೆ ಕಟ್ಕೋತ ಹೊಂಟೀವಿ. ಈ ರಿಟರ್ನ್ ಆಲ್ರೆಡಿ ಅದು ಬಂದಿದೈತಿ ಈಗ ಏಳರಿಂದ ಎಂಟು ಅಡಿ.
ಹೌದೌದು ಹೌದೌದು ಹ್ಞೂ ಹೌದೌದು ಸರ್.
ಸೊ ಈ ಥರ ಅತಿ ಫಾಸ್ಟ್ದಲ್ಲಿ ಬರುವಂಥ ಮೇವು ಇದು
ಹ್ಞೂ ಹ್ಞೂ
ಎಲ್ಲ ಮೇವಕ್ಕಿಂತ ಇದು ಒಂದು ವೆರೈಟಿ ಬೆಸ್ಟ್ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಇದ್ರ ಹೆಸರು ಬಂದುಬಿಟ್ಟು ತೈವಾನ್ ಕಿಂಗ್ ಜಾಯಿಂಟ್ ಅಂತೇಳಿ, ಕಬ್ಬು ಮತ್ತು ಮೆಕ್ಕೆಜೋಳ ಕ್ರಾಸ್.
ತೈವಾನ್ ಕಿಂಗ್ ಜಾಯಿಂಟ್. ಹಾಂ ಹಾಂ
ಇದು ಕೂಡ ಸಾಲ್ ನಾ ಸಾಲಿನ ಸಾಲು ನಾಲ್ಕು ಅಡಿ, ಕಡಿನ ಕಡಿ ಒಂದು ಅಡಿಗೆ ಒಂದು ಹಚ್ಬೇಕು.
Okay sir.
Done.